ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ರೂಢಿಯಳು ಮಾತನಾಡದೆ ಮಾಡುವ ಉತ್ತಮ, ಆಡಿ ಮಾಡುವ ಮಧ್ಯಮ, ಮಾತನಾಡಿಯೂ ಮಾಡದವ ಅಧಮ. ಹೀಗೊಂದು ಫೇಮಸ್ ನುಡಿಕಟ್ಟು. ಅರೆ, ಇಲ್ಲೇಕೆ ಬಂತು ಅಂತೀರಾ? ಕಾರಣ ಇದೆ ರೀ. ಸಂವಿಧಾನ ಆಪತ್ತಲ್ಲಿದೆ, ಮೀಸಲು ರದ್ದಾಗುತ್ತೆ, ಸಂವಿಧಾನ ರಕ್ಷಣೆ ನಮ್ಮ ಹಕ್ಕು, ಬ್ಯೂಟಿ ಸ್ಪರ್ಧೆಗೆ ಮೀಸಲೇಕಿಲ್ಲ, ಉನ್ನತ ಹುದ್ದೆ ಅಲಂಕರಿಸಿದ ಎಷ್ಟು ಎಸ್ ಸಿ ಎಸ್ ಟಿ ಇದ್ದಾರೆ, ಬಜೆಟ್ ಹಲವು ಸಿದ್ಧತೆ ಮೀಸಲು ಯಾಕಿಲ್ಲ, ಹೋದಲ್ಲಿ ಬಂದಲ್ಲಿ ಸಂವಿಧಾನ ಪುಸ್ತಕ ಗಿರಿಗಿಟ್ಲೆ ಹಾಗೆ ತಿರುಗಿಸಿದ್ದೇ ತಿರುಗಿಸಿದ್ದು, ಪುಂಗಿ ಊದಿದ್ದೇನು. ಆರು ದಶಕಕ್ಕೂ ಮಿಕ್ಕಿ ದೇಶ ಆಳಿದವರು ಮುತ್ತಜ್ಜ ನೆಹರು, ಅಜ್ಜಿ ಇಂದಿರಾ ಗಾಂಧಿ, ಅಪ್ಪ ರಾಜೀವ್ ಗಾಂಧಿ. ಎಲ್ಲಿಯಾದರೂ ಪಿ ಎಂ ಸ್ಥಾನ ಎಸ್ ಸಿ ಎಸ್ ಟಿಗೆ ಏಕಿಲ್ಲ ಅಂತ ರಾಹುಲ್ ಕೇಳಿದ್ರ? ಅದು ಹಾಳಾಗಿ ಹೋಗ್ಲಿ ರೀ. ಮನಮೋಹನ್ ಸಿಂಗ್ ಪಿ ಎಂ ಆದ್ರಲ್ಲ, ತಾಯಿ ಸೋನಿಯಾ ಗಾಂಧಿ ಪಿ ಎಂ ಸ್ಥಾನಕ್ಕೂ ಹೆಚ್ಚಿನ ಸಮಿತಿ ಸೃಷ್ಟಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ರಲ್ಲ, ಅಂದು ಎಸ್ ಸಿ ಎಸ್ ಟಿ ನೆನಪಾಗ್ಲಿಲ್ವಾ? ಸಂವಿಧಾನ ಕೈಯಲ್ಲಿ ಹಿಡಿದು ತಿರುಗಿಸೋದು ಬೇರೆ, ಗೌರವಿಸೋದು ಬೇರೆ. ರಾಹುಲ್ ಗಾಂಧಿ ಇದೆಲ್ಲ ಹೇಳಿದ ಸಂಗತಿ ಎಲ್ಲಾದರೂ ಇಂಪ್ಲಿಮೆಂಟ್ ಆಗಿದೆಯಾ? ಅದೇ ತೆಲಂಗಾಣ ಸಿ ಎಂ ಪಟ್ಟ ಸುವರ್ಣೀಯ ರೇವಂತ್ ರೆಡ್ಡಿಗೆ, Himachal Pradesh C M Sukhu, S C S T ನೆನಪಾಗಲಿಲ್ವ? ಇನ್ನು ಕರ್ನಾಟಕ ನಾನಾ ನೀನಾ ವಿವಾದದಲ್ಲೇ ದಿನ ಸರಿತಾ ಇದೆ. ಇದೆಲ್ಲ ಒತ್ತಟ್ಟಿಗಿಟ್ಟು ಬಿಡೋಣ. ಇಂಡಿ ಕೂಟ ಆಯ್ಕೆ ಮಾಡಿದ ಉಪರಾಷ್ಟ್ರಪತಿ ಅಭ್ಯರ್ಥಿ ರೆಡ್ಡಿ. ಆದರೆ ಮೋದಿ ಸಂವಿಧಾನ ಪುಸ್ತಕ ಹಿಡ್ಕೊಂಡು ತಿರುಗಲಿಲ್ಲ. ಸಂವಿಧಾನ ಪುಸ್ತಕ ಹಣೆಗೆ ಹಚ್ಚಿ ಗೌರವಿಸಿದರು. ಅದರ ಪರಿಣಾಮ ದ್ರೌಪದಿ ಮುರ್ಮು ದೇಶದ ಪ್ರಥಮ ಮಹಿಳೆ ಆಗ್ತಾರೆ, ರಾಮನಾಥ್ ಕೋವಿಂದ್ ರಾಷ್ಟ್ರಪತಿ ಆಗ್ತಾರೆ. ಧನಕರ ರಾಜೀನಾಮೆಯಿಂದ ತೆರವಾದ ಉಪರಾಷ್ಟ್ರಪತಿ ಸ್ಪರ್ಧೆಗೆ ಆಯ್ಕೆ ಮಾಡಿದ ಅಭ್ಯರ್ಥಿ ಹಿಂದುಳಿದ ವರ್ಗಕ್ಕೆ ಸೇರಿದ್ದಾರೆ. ಸಾಮಾಜಿಕ ನ್ಯಾಯ ಅಂದರೆ ಇದೇ ಅಲ್ವಾ? ಮುಂದಿನ ಉಪರಾಷ್ಟ್ರಪತಿ ಯಾರು, ಟ್ರೆಂಡ್ ಏನು ನೋಡಿಕೊಂಡು ಬರೋಣ ಬನ್ನಿ. ಗೆಳೆಯರೆ, ಹರಿಯಾಣ ಚುನಾವಣೆ ಕಾಂಗ್ರೆಸ್ ಗೆಲ್ಲುತ್ತೆ ಎನ್ನುವ ನರೇಟಿವ್ ಸೃಷ್ಟಿ ಮಾಡಿ ಸಿ ಎಂ ಕುರ್ಚಿವರೆಗೆ ಚರ್ಚೆ ನಡೆದಿತ್ತು. ಸೋಷಿಯಲ್ ಮೀಡಿಯಾ ಮಾಧ್ಯಮ ಕಾಂಗ್ರೆಸ್ ಅಧಿಕಾರಕ್ಕೆ ಏರೋದು ಗ್ಯಾರಂಟಿ ಅಂದಿತ್ತು. ಅಷ್ಟೇಕೆ ಬಿ ಜೆ ಪಿಗೂ ಅಧಿಕಾರಕ್ಕೇರುವ ಭರವಸೆಯೇ ಇರಲಿಲ್ಲ. ಆದರೆ ಫಲಿತಾಂಶ ಉಲ್ಟಾ ಪಲ್ಟ. ಮಹಾರಾಷ್ಟ್ರ ಚುನಾವಣೆಯಲ್ಲೂ Congress, N C P, Uddhav Thackeray ಪಕ್ಷ ಅಧಿಕಾರ ನಿಶ್ಚಿತ ಎನ್ನುವ ಹವಾ.
ಆದರೆ ರಿಸಲ್ಟ್ ಬಿ ಜೆ ಪಿ ಕಡೆ. ಎರಡು ಸಾವಿರದ ಹದಿನಾಲ್ಕರಿಂದ ಚುನಾವಣೆ ಮುನ್ನ ಕಾಂಗ್ರೆಸ್ ಗಾಳಿ ಇದೆ, ಅಧಿಕಾರ ನೆಕ್ಕಿ, ಆದರೆ ಫಲಿತಾಂಶ ಬೇರೆ ಆಗಿರುತ್ತೆ. ಉಪರಾಷ್ಟ್ರಪತಿ ಚುನಾವಣೆಯಲ್ಲೂ ಇಂಡಿ ಕೂಟದ ಅಭ್ಯರ್ಥಿ ಗೆಲ್ತಾರೆ ಎನ್ನುವ ನರೇಟಿವ್ ಸೃಷ್ಟಿಸುವ ಕೆಲಸ ನಡೀತಿದೆ. ವೋಟ್ ಲೆಕ್ಕಾಚಾರ ಬೇರೆಯೇ ಹೇಳ್ತಿದೆ. ಇನ್ನು ಇಂಡಿ ಕೂಟ ಅಭ್ಯರ್ಥಿ ಸುದರ್ಶನ್ ರೆಡ್ಡಿ ಅಂದರೆ ಅದೇ ಛತ್ತೀಸ್ಗಢ ನಕ್ಸಲ್ ತವರು. ಹಿಂಸೆ ದಾವಾನಿಲ್ಲ, ಅಮಾಯಕರ ಬಲಿ. ನಕ್ಸಲ್ ಹಾವಳಿ ತಪ್ಪಿಸೋದಕ್ಕೆ ಸರ್ಕಾರ ಹಳ್ಳಿಗಳಲ್ಲಿ ಗ್ರಾಮೀಣ ರಕ್ಷಾದಳ ರಚಿಸಿ ಯುವಕರ ಕೈಗೆ ಬಂದೂಕು ಕೊಟ್ಟು ತರಬೇತಿ ನೀಡಿತು. ಪರಿಣಾಮ ಹಳ್ಳಿಗರು ನಕ್ಸಲರ ವಿರುದ್ಧ ಹೋರಾಟಕ್ಕೆ ನಿಲ್ತಾರೆ. ನಕ್ಸಲ್ ಆಕ್ರಮಕ್ಕೆ ತಿರುಗೇಟು ಕೊಡೋದಕ್ಕೆ ಶುರು ಮಾಡ್ತಾರೆ. ಗ್ರಾಮೀಣ ರಕ್ಷಾ ದಳಕ್ಕೆ ಸಲ್ವಾ ಜುಡಮ್ ಎಂದು ಕರೆಯಲಾಯಿತು. ಅದೇ ಅರ್ಬನ್ ನಕ್ಸಲರು ಸುಮ್ಮನಾದರ ಸರ್ವೋಚ್ಚ ನ್ಯಾಯಾಲಯದ ಮೆಟ್ಟಿಲೇರಿದರು. ವಿಪರೀತ ಎಡಚರ ವಿಚಾರ ಹೊಂದಿದ್ದ ನ್ಯಾಯಾಧೀಶ ಕೂಡಲೇ ಸಲ್ವಾ ಜೂಡಂ ರಚನೆ ಅಸಂವಿಧಾನಿಕ, ಕೂಡಲೇ ರದ್ದುಪಡಿಸುವ ಆದೇಶ ಮಾಡಿದರು. ತೀರ್ಪಿನ ಪರಿಣಾಮ ರಕ್ತದ ಕಾಲುವೆ ಮತ್ತೆ ಹರಿತು. ಬಸ್ತಾರ್ ಜಿಲ್ಲೆಯಲ್ಲಿ ನಕ್ಸಲರು ರಕ್ತ ಕೋಡಿ ಹರಿಸಿದರು. ಹಾಗೆ ಮತ್ತೊಂದು ಪ್ರಮುಖ ತೀರ್ಪಂದರೆ ವಕೀಲ ಪ್ರಶಾಂತ್ ಭೂಷಣ್ ಒಂದು ದಾವೆ ಹೂಡ್ತಾರೆ. ಅದರಲ್ಲಿ ಹುತಾತ್ಮ ಯೋಧರ ಮಕ್ಕಳಿಗೆ ಆರ್ಮ್ಡ್ ಫೋರ್ಸಸ್ ಮೆಡಿಕಲ್ ಕಾಲೇಜ್ ಪ್ರವೇಶಕ್ಕೆ ನೀಡಿದ ರಿಯಾಯಿತಿ ರದ್ದು, ನಕ್ ಸೈನಿಕರು ಸಂಬಳ ಪಡೀತಾರೆ, ಉಚಿತ ಕೆಲಸ ಏನು ಮಾಡೋಲ್ಲ ಅಂತ ರಿಯಾಯಿತಿ ಆದೇಶ ರದ್ದು ಮಾಡಿದ್ದು ಸಲ್ವಾ ಜುಡುಂ ಸಮಿತಿ ರದ್ದು ಮಾಡಿದ ನ್ಯಾಯಾಧೀಶರೇ. ಅದೇ ಜಡ್ಜ್ ನಿವೃತ್ತಿ ನಂತರ ತೆಲಂಗಾಣ ಜಾತಿಗಣತಿ ಸಮಿತಿ ಅಧ್ಯಕ್ಷರಾದರು. ಮುಸ್ಲಿಮರು ಹಿಂದುಳಿದ ಜಾತಿಗೆ ಸಿಗುವ ಎಲ್ಲ ಸೌಲಭ್ಯ ಪಡೆದರು. ಅದೇ ನಿವೃತ್ತ ಜಡ್ಜ್ ಇಂಡಿ ಕೂಟದ ಉಪರಾಷ್ಟ್ರಪತಿ ಅಭ್ಯರ್ಥಿ. ಬಿ ಸುದರ್ಶನ್ ರೆಡ್ಡಿ ಪಕ್ಕ ಎಡಪಂಥೀಯ ಚಿಂತಕ, ಸರ್ವೋಚ್ಚ ನ್ಯಾಯಾಲಯ ನಿವೃತ್ತ ಹಾಗೂ ಗೋವಾ ಪ್ರಥಮ ಲೋಕಾಯುಕ್ತ ಸುದರ್ಶನ್ ರೆಡ್ಡಿ ಅವರೇ ಹೇಳಿಕೊಂಡಂತೆ ಶೇಕಡ ಅರವತ್ತೆರಡು ಮತ ಪಡೆದ ಪಕ್ಷದ ಅಭ್ಯರ್ಥಿಯಂತೆ. ಉಪರಾಷ್ಟ್ರಪತಿ ಆಯ್ಕೆ ಶೇಕಡ ಅರವತ್ತೆರಡು ಮತದಾನ ಮಾಡಿದ ಜನಪ್ರತಿನಿಧಿಗಳು ಅನ್ನೋದು ಗೊತ್ತಿಲ್ವಾ? ರೆಡ್ಡಿ ಎಡಚರ ಆಲೋಚನಾ ಶೈಲಿ J N U productive. July ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೈದು ಆಗಿನ ಆಂಧ್ರ ಪ್ರದೇಶದ ಗಂಗಾರೆಡ್ಡಿ ಜಿಲ್ಲೆ, ಅಂದರೆ ಈಗಿನ ತೆಲಂಗಾಣದಲ್ಲಿರುವ ಇಬ್ರಾಹಿಂಪಟ್ಟಣ ತಾಲೂಕು ಅಕುಲ ಮೈಲಾರಂ ಕೃಷಿ ಕುಟುಂಬದಲ್ಲಿ ಜನನ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಹೈದರಾಬಾದ್ ಉಸ್ಮಾನಿಯಾ ವಿವಿ ಕಾನೂನು ಪದವಿ. ಅದೇ ವರ್ಷ ಆಂಧ್ರ ಪ್ರದೇಶ ಬಾರ್ ಕೌನ್ಸಿಲ್ ವಕೀಲ ನೋಂದಾವಣಿ. ಅಕ್ಟೋಬರ್ ಎಂಟು ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ಆಂಧ್ರ ಪ್ರದೇಶ ಉಚ್ಚ ನ್ಯಾಯಾಲಯದಲ್ಲಿ ಸರ್ಕಾರಿ ವಕೀಲ. ಸಾವಿರದ ಒಂಬೈನೂರ ತೊಂಬತ್ತು ಜನವರಿವರೆಗೆ ಸೇವೆಯಲ್ಲಿದ್ದು ಬಳಿಕ ಕೇಂದ್ರ ಸರ್ಕಾರ ಹೆಚ್ಚುವರಿ ಸ್ಥಾಯಿ ವಕೀಲರಾಗಿ ಅಲ್ಪಾವಧಿ ಸೇವೆ. ಎ ವಿ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ. ಜನವರಿ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಉಸ್ಮಾನಿಯಾ ವಿ ವಿ ಕಾನೂನು ಸಲಹೆಗಾರ ಮತ್ತು ಸ್ಥಾಯಿ ವಕೀಲ. ಸಾವಿರದ ಒಂಬೈನೂರ ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ಆಂಧ್ರ ಪ್ರದೇಶ ಉಚ್ಚ ನ್ಯಾಯಾಲಯದ ವಕೀಲರ ಸಂಘ ಅಧ್ಯಕ್ಷ.
ಮೇ ಎರಡು ಸಾವಿರದ ಒಂಬೈನೂರ ತೊಂಬತ್ತೈದು ಆಂಧ್ರ ಪ್ರದೇಶ ಉಚ್ಚ ನ್ಯಾಯಾಲಯ ಹೆಚ್ಚುವರಿ ನ್ಯಾಯಾಧೀಶ, ನಂತರ ಕಾಯಂ ಆಗ್ತಾರೆ. ಡಿಸೆಂಬರ್ ಐದು ಎರಡು ಸಾವಿರದ ಐದು ಗುವಾಹಟಿ ಉಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಾಧೀಶ. ಜನವರಿ ಹನ್ನೆರಡು ಎರಡು ಸಾವಿರದ ಏಳು ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧೀಶ ಪದೋನ್ನತಿ ನಂತರ, ಅಂದರೆ ಜನವರಿ ಎಂಟು ಎರಡು ಸಾವಿರದ ಹನ್ನೊಂದರಲ್ಲಿ ನಿವೃತ್ತಿ. ಎರಡು ಸಾವಿರದ ಹದಿಮೂರು ಗೋವಾ ಮೊದಲ ಲೋಕಾಯುಕ್ತ. ಎರಡು ಸಾವಿರದ ಹದಿಮೂರರಲ್ಲಿ ಹುದ್ದೆಗೆ ರಾಜೀನಾಮೆ ನೀಡುತ್ತಾರೆ. ಸಾವಿರದ ಒಂಬೈನೂರ ಐವತ್ತೇಳು ಅಕ್ಟೋಬರ್ ಇಪ್ಪತ್ತರಂದು ಹುಟ್ಟಿದ ರಾಷ್ಟ್ರೀಯವಾದಿ Chandrapuram Ponnuswamy Radhakrishnan N D A ಅಭ್ಯರ್ಥಿ. ಜುಲೈ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಹಾರಾಷ್ಟ್ರದ ರಾಜ್ಯಪಾಲ. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಜಾರ್ಖಂಡ್ ರಾಜ್ಯಪಾಲ. R S S B J P ಸದಸ್ಯರಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕೊಯಮತ್ತೂರು ಲೋಕಸಭೆಗೆ ಆಯ್ಕೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸಾರ್ವತ್ರಿಕ ಚುನಾವಣೆಯಲ್ಲಿ ಮರು ಆಯ್ಕೆ, ಎರಡು ಸಾವಿರದ ನಾಲ್ಕರಲ್ಲಿ ಸೋಲು ಕಾಣ್ತಾರೆ. ತಮಿಳುನಾಡು ಬಿ ಜೆ ಪಿ ರಾಜ್ಯ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ರಾಧಾಕೃಷ್ಣನ್ ಉದ್ಯಮಿ, ರಾಜಕಾರಣಿ ಜೊತೆಗೆ ಕ್ರೀಡಾಪಟು ಹೋದು. Table tennis college champion, V O Chidambaram ಕಾಲೇಜಿನಲ್ಲಿ ಬಿ ಬಿ ಎ ಪದವಿ. ರಾಧಾಕೃಷ್ಣನ್ ಆರ್ ಎಸ್ ಎಸ್ ಮತ್ತು ಭಾರತೀಯ ಜನಸಂಘ ಸಂಬಂಧ ಹೊಂದಿದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜನಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿಗೆ ಆಯ್ಕೆ. ಸಾವಿರದ ಒಂಬೈನೂರ ಎಂಬತ್ತು ಬಿ ಜೆ ಪಿ ಸ್ಥಾಪನೆ ನಂತರ ಪಕ್ಷ ಸೇರಿ ಅಟಲ್ ಬಿಹಾರಿ ವಾಜಪೇಯಿ ಸಹಾಯಕರಾದರು. ವಿಶ್ವಸಂಸ್ಥೆಯ ಸಂಸದೀಯ ವಿಭಾಗದ ಭಾಗವಾಗಿದ್ದರು. ಎರಡು ಸಾವಿರದ ನಾಲ್ಕು ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾರತದ ಕಮ್ಯುನಿಸ್ಟ್ ಪಕ್ಷದ ಕೆ ಸುಬ್ಬರಾಯನ್ ವಿರುದ್ಧ ಸೋತ ನಂತರ ಭಾರತ ಸಂಸತ್ನಲ್ಲಿ ಅಧಿಕಾರಾವಧಿ ಕೊನೆಗೊಳ್ಳುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕರವರೆಗೆ ಸಾರ್ವಜನಿಕ ವಲಯದ ಉದ್ಯಮಗಳು ಅಂದರೆ ಪಿ ಎಸ್ ಯು ಸಂಸದೀಯ ಸಮಿತಿ, ಹಣಕಾಸು ಸಂಸದೀಯ ಸಮಾಲೋಚನಾ ಸಮಿತಿ ಸದಸ್ಯರಾಗಿದ್ದರು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಆರರವರೆಗೆ ತಮಿಳುನಾಡು ಬಿ ಜೆ ಪಿ ರಾಷ್ಟ್ರೀಯ ರಾಜ್ಯ ಅಧ್ಯಕ್ಷರಾಗಿ ತೊಂಬತ್ಮೂರು ದಿನ ರಥಯಾತ್ರೆ ಕೈಗೊಂಡರು. ಭಾರತೀಯ ನದಿಗಳ ಸಂಪರ್ಕ, ಅಸ್ಪೃಶ್ಯತೆ ನಿರ್ಮೂಲನೆ, ಭಯೋತ್ಪಾದನೆ ವಿರುದ್ಧ ಜಾಗೃತಿ ಮೂಡಿಸಿದರು. ಎರಡು ಸಾವಿರದ ದಶಕದಲ್ಲಿ ಕೇರಳದಲ್ಲಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದರು. ಎರಡು ಸಾವಿರದ ಹನ್ನೆರಡು ಆರ್ ಎಸ್ ಎಸ್ ಕಾರ್ಯಕರ್ತನ ಮೇಲೆ ಹಲ್ಲೆ ನಡೆಸಿದ ಅಪರಾಧಿ ವಿರುದ್ಧ ಕ್ರಮ ಕೈಗೊಳ್ಳದಿರುವುದನ್ನು ಪ್ರತಿಭಟಿಸಿದ್ದಕ್ಕಾಗಿ ರಾಧಾಕೃಷ್ಣನ್ ಬಂಧನವಾಗುತ್ತೆ. ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವಾಲಯ ಭಾರತೀಯ ತೆಂಗಿನ ನಾರು ಮಂಡಳಿ ಅಧ್ಯಕ್ಷ. ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ರಾಧಾಕೃಷ್ಣನ್ ಜಾರ್ಖಂಡ್ ರಾಜ್ಯಪಾಲ. ಮಾರ್ಚ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತೆಲಂಗಾಣ ರಾಜ್ಯಪಾಲ ಮತ್ತು ಪುದುಚೇರಿಯ ಲೆಫ್ಟಿನೆಂಟ್ ಗವರ್ನರ್ ಹೆಚ್ಚುವರಿ ಜವಾಬ್ದಾರಿ. ಜುಲೈ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಹಾರಾಷ್ಟ್ರದ ರಾಜ್ಯಪಾಲ. ಎನ್ ಡಿ ಎ ಮತ್ತು ಇಂಡಿ ಬಣ ರಾಷ್ಟ್ರ ಉಪರಾಷ್ಟ್ರಪತಿ ಹುದ್ದೆಗೆ ದಕ್ಷಿಣ ಭಾರತ ಅಭ್ಯರ್ಥಿ ಆಯ್ಕೆ ಮಾಡಿದೆ.
Andhra Pradesh C M N Chandrababu Naidu Radhakrishnan ಆಯ್ಕೆ ಸ್ವಾಗತಿಸಿದ್ದಾರೆ. ಆದರೆ ಆಂಧ್ರದವರೇ ಆದ ಸುದರ್ಶನ ರೆಡ್ಡಿ ಆಯ್ಕೆಗೆ ಪ್ರತಿಕ್ರಿಯೆ ನೀಡಿಲ್ಲ. ಹೀಗಾಗಿ ಎನ್ ಡಿ ಬಣದ ಅಭ್ಯರ್ಥಿ ಆಯ್ಕೆಯ ನಂತರ ಎನ್ ಡಿ ಎ ಮಿತ್ರ ಪಕ್ಷಗಳು ಅಥವಾ ಬಿಜೆಪಿಗೆ ಬಾಹ್ಯ ಬೆಂಬಲ ನೀಡುತ್ತಿರುವ ಪಕ್ಷಗಳ ನಿರ್ಧಾರ ಬದಲಾಗುವ ಸಾಧ್ಯತೆ ಇದೆ ಎಂಬುದು ಸದ್ಯದ ಕುತೂಹಲ. ಆದರೆ ಅದು ಊಹೆಯಷ್ಟೇ. ಇಂಡಿ ಬಣ ಮಿತ್ರ ಪಕ್ಷ ಡಿಎಂಕೆ ಅಭ್ಯರ್ಥಿ ಸುದರ್ಶನ ರೆಡ್ಡಿ ಸಂವಿಧಾನ ಗೌರವಿಸುವ ವ್ಯಕ್ತಿ. ಬಿಜೆಪಿ ತಮಿಳುನಾಡಿನಿಂದ ಅಭ್ಯರ್ಥಿ ಆಯ್ಕೆ ಮಾಡಿದೆ ಎಂದ ಮಾತ್ರಕ್ಕೆ ನಾವು ತಮಿಳುನಾಡು, ತಮಿಳು ಭಾಷೆ ಅಥವಾ ರಾಜ್ಯದ ಮೌಲ್ಯ ಕಾಳಜಿ ವಹಿಸುತ್ತಾರೆ ಎಂದ ಅರ್ಥವಲ್ಲ ಎಂದು ಡಿಎಂಕೆ ಸಂಸದೆ ಕನಿಮೋಳಿ ಹೇಳಿದ್ದಾರೆ. ತಮಿಳು ಭಾಷೆ, ದ್ರಾವಿಡ ಸಿದ್ಧಾಂತ ರಾಜಕೀಯ ಲಾಭಕ್ಕೆ ಎನ್ನುವುದು ಮತ್ತೊಮ್ಮೆ ಸಾಬೀತು. ಸಂಸತ್ತಿನ ಎರಡು ಸದನದಲ್ಲಿ ಬಲ ಏಳ್ನೂರ ಎಂಬತ್ತೇಳು, ಅಭ್ಯರ್ಥಿಗೆ ಕನಿಷ್ಠ ಮುನ್ನೂರ ತೊಂಬತ್ನಾಲ್ಕು ಮತ ಬೇಕು. ಬಿಜೆಪಿ ಸಂಖ್ಯೆ ಆಧಾರದ ಮೇಲೆ ಮುನ್ನಡೆ ಸಾಧಿಸಿದೆ. ಲೋಕಸಭೆ ಮತ್ತು ರಾಜ್ಯಸಭೆ ಏಳ್ನೂರ ಎಂಬತ್ತೆಂಟು ಸದಸ್ಯರನ್ನೊಳಗೊಂಡಿದೆ. ಪ್ರಸ್ತುತ ಆರು ಸ್ಥಾನ ಖಾಲಿಯಾಗಿದ್ದು ಮತದಾನ ಬಲ ಏಳ್ನೂರ ಎಂಬತ್ತೆರಡು. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಗೆಲ್ಲಲು ಅಭ್ಯರ್ಥಿ ಒಟ್ಟು ಮತಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಅಂದರೆ ಮುನ್ನೂರ ತೊಂಬತ್ತೆರಡು ಮತ ಪಡೆಯಬೇಕು. ಬಿಜೆಪಿ ನೇತೃತ್ವದ ಎನ್ ಡಿ ಎ ಅಭ್ಯರ್ಥಿ ಬೆಂಬಲಿಸುವ ನಾಮನಿರ್ದೇಶಿತ ಸದಸ್ಯರು ಸೇರಿ ನಾನ್ನೂರ ಇಪ್ಪತ್ತೆರಡು ಸಂಸದರ ಬಲ ಹೊಂದಿದೆ. ಎನ್ ಡಿ ಎ ಒಟ್ಟು ಐನೂರ ನಲವತ್ತೆರಡು. ಇದು ಲೋಕಸಭೆಯಲ್ಲಿ ಮುನ್ನೂರ ಇನ್ನೂರ ತೊಂಬತ್ಮೂರು ಸಂಸದರು ಮತ್ತು ರಾಜ್ಯಸಭೆಯಲ್ಲಿ ನೂರ ಇಪ್ಪತ್ತೊಂಬತ್ತು ಸಂಸದರನ್ನು ಒಳಗೊಂಡಿದೆ. ಸದನದ ಬಲ ಪ್ರಸ್ತುತ ಇನ್ನೂರ ನಲವತ್ತೈದು. ಇಂಡಿ ಬಣದ ಪ್ರಸ್ತುತ ಬಲ ಸುಮಾರು ಮುನ್ನೂರು. ಬಣದಲ್ಲಿ ಕಾಂಗ್ರೆಸ್, ಸಮಾಜವಾದಿ, ಡಿಎಂಕೆ, ಶಿವಸೇನೆ ಉದ್ಧವ ಬಾಳಾಸಾಹೇಬ್ ಠಾಕ್ರೆ, ರಾಷ್ಟ್ರೀಯತಾವಾದಿ ಕಾಂಗ್ರೆಸ್ ಪಕ್ಷ, ಕಮ್ಯುನಿಸ್ಟ್ ಪಕ್ಷ ಆಫ್ ಇಂಡಿಯಾ, ರಾಷ್ಟ್ರೀಯ ಜನತಾ ದಳ, ಜಾರ್ಖಂಡ್ ಮುಕ್ತಿ ಮೋರ್ಚಾ, ಎಎಪಿ ಮತ್ತು ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಸೇರಿದೆ. ಆಮ್ ಆದ್ಮಿ ಪಕ್ಷ ಸೇರಿದಂತೆ ಎಲ್ಲ ವಿರೋಧ ಪಕ್ಷಗಳು ಸುದರ್ಶನ್ ರೆಡ್ಡಿಯವರ ಉಮೇದುವಾರಿಕೆಗೆ ಬೆಂಬಲ ನೀಡುತ್ತಿವೆ ಎಂದು ಟಿಎಂಸಿ ಸಂಸದ ತಿಳಿಸಿದರೆ. ಇಂಡಿಯಾ ಬಣ ಏಳು ರಾಜ್ಯಸಭೆ ಸದಸ್ಯರು ಮತ್ತು ಐದು ಲೋಕಸಭಾ ಸದಸ್ಯರು ಹೊಂದಿರುವ ಜಗನ್ಮೋಹನ್ ರೆಡ್ಡಿ ಅವರ ವೈಎಸ್ಆರ್ ಕಾಂಗ್ರೆಸ್ ಪಕ್ಷವನ್ನು ಸಂಪರ್ಕಿಸಲು ಸಹ ಪ್ರಯೋ ಯೋಚಿಸುತ್ತಿದೆ. ಏಳು ರಾಜ್ಯಸಭಾ ಸಂಸದರನ್ನು ಹೊಂದಿರುವ ಮತ್ತು ಹಿಂದೆ ಸಂಸತ್ತಿನಲ್ಲಿ ಬಿಜೆಪಿ ಬೆಂಬಲಿಸುವ ನವೀನ್ ಪಟ್ನಾಯಕ್ ಬಿಜು ಜನತಾದಳ ಯಾರನ್ನು ಬೆಂಬಲಿಸಬೇಕು ಎಂಬುದನ್ನು ಇನ್ನೂ ಆಯ್ಕೆ ಮಾಡಿಲ್ಲ. ಆದರೆ ವಿರೋಧ ಪಕ್ಷಗಳು ಜಗನ್ ರೆಡ್ಡಿ ಮತ್ತು ನವೀನ್ ಪಟ್ನಾಯಕ್ ಇಬ್ಬರನ್ನು ಮನವೊಲಿಸುವಲ್ಲಿ ಯಶಸ್ವಿಯಾದರು. ಎನ್ ಡಿ ಎ ಮತ್ತು ಇಂಡಿಯಾ ಬಣದ ನಡುವಿನ ಅಂತರ ದೊಡ್ಡದು. ಭಾರತದ ಮುಂದಿನ ಉಪರಾಷ್ಟ್ರಪತಿಯಾಗಿ ಎನ್ ಡಿ ಎ ರಾಧಾಕೃಷ್ಣನ್ ಆಯ್ಕೆ ಬಹುತೇಕ ಖಚಿತ. ಆದರೆ ಒಂದು ವೇಳೆ ಕೆಲವು ಬಿಜೆಪಿ ಮಿತ್ರ ಪಕ್ಷ ಇಂಡಿಯಾ ಬಣದ ಕಡೆಗೆ ತಿರುಗುವ ಅನಿರೀಕ್ಷಿತ ಸನ್ನಿವೇಶ ಸೃಷ್ಟಿಯಾದರೆ ತೀವ್ರ ಪೈಪೋಟಿ ಏರ್ಪಡಿಸುವ ಸಾಧ್ಯತೆ ಇದೆ. ಆದರೆ ಸಾಧ್ಯತೆ ತೀರಾ ಅಂದರೆ ತೀರಾ ಕಡಿಮೆ. ಚುನಾವಣೆಗೂ ಮುನ್ನ ರೆಡ್ಡಿ ಗೆಲುವಿನ ನೆರೇಟಿವ್ ರಿಸಲ್ಟ್ ಎನ್ ಡಿ ಎ ಪಾಲು ಪಕ್ಕಾ.
ಜುಲೈ ಇಪ್ಪತ್ತೊಂದರಂದು ಜಗದೀಪ್ ಧನ್ಕರ್ ರಾಜೀನಾಮೆಯಿಂದ ತೆರವಾದ ಉಪರಾಷ್ಟ್ರಪತಿ ಚುನಾವಣೆ ಸೆಪ್ಟೆಂಬರ್ ಒಂಬತ್ತಕ್ಕೆ ನಡೆಯಲಿದೆ. ಉಪರಾಷ್ಟ್ರಪತಿ ಹುದ್ದೆಗೆ ಇದುವರೆಗೆ ನಡೆದ ಒಟ್ಟು ಹದಿನಾರು ಚುನಾವಣೆಯಲ್ಲಿ ನಾಲ್ಕು ಬಾರಿ ಅವಿರೋಧ ಆಯ್ಕೆಯಾಗಿತ್ತು. ಪ್ರತಿಸ್ಪರ್ಧಿ ಅಭ್ಯರ್ಥಿಗಳ ನಾಮಪತ್ರ ತಿರಸ್ಕೃತ ಕಾರಣ ಮೂರು ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗಿದ್ದರೆ, ಯಾವುದೇ ಎದುರಾಳಿ ಇಲ್ಲದ ಕಾರಣ ಒಂದು ಬಾರಿ ಅವಿರೋಧ ಆಯ್ಕೆಯಾಗಿತ್ತು. ಸಂವಿಧಾನ ಅರವತ್ತೆಂಟು ಎರಡನೇ ವಿಧಿ ಉಪರಾಷ್ಟ್ರಪತಿ ಮರಣ, ರಾಜೀನಾಮೆ, ಪದಚ್ಯುತಿ ಅಥವಾ ಇನ್ಯಾವುದೇ ರೀತಿಯ ಸಂದರ್ಭದಲ್ಲಿ ಖಾಲಿ ಹುದ್ದೆ ಉಂಟಾದ ನಂತರ ಸಾಧ್ಯವಾದಷ್ಟು ಬೇಗ ಚುನಾವಣೆ ನಡೆಸಬೇಕು ಎಂದು ಹೇಳುತ್ತೆ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.